Hi friends, welcome back to my mini vlog day 13. ನಾನು ಕೂಡ ಇವತ್ತು ತಿಪ್ಟೂರ್ಗೆ ಹೋಗಿದ್ದರಿಂದ ಜಾತ್ರೆ ಇದೆ ಅಂತ, ಸೊ ಹಾಗೆ ಒಂದು ರೌಂಡ್ಸ್ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ದು. ಸೊ ಆನ್ the way ಹೋಗ್ಬೇಕಂದ್ರೆ ವೀಡಿಯೋ ಮಾಡು ಅಂತ ಹೇಳಿ ನನ್ನ ಮಗಳ ಹತ್ರ ಮಾಡಿರೋದು. ಆ್ಯಕ್ಚುಲಿ ವೀಡಿಯೋ ಕ್ಲಿಪ್ಸ್ ಎಲ್ಲ ನನ್ನ ಮಗಳು ಮಾಡಿರೋದು. ನೋಡಿ ಎಷ್ಟು ಚೆನ್ನಾಗಿ ಆಲ್ರೆಡಿ ತುಂಬ ಚೆನ್ನಾಗಿ ಜಾತ್ರೆ ಅಂದರೆ ನೋಡಿದ್ರೆ ಕಳೆ ತುಂಬ ಚೆನ್ನಾಗಿ ಎದ್ದು ಕಾಣ್ತಾ ಇತ್ತು. ಸೊ ಹಾಗೆಯೇ ನಾವು ಕೂಡ ಈ ಜಾತ್ರೆ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಒಂದು ರೌಂಡ್ ಹೋಗೋಣ ಅಂತ ಹೋಗಿದ್ದು. ಬಟ್ ತುಂಬ ಚೆನ್ನಾಗಂತ ಅನ್ನಿಸ್ತಾ ಇತ್ತು. ಯಾಕಂದರೆ ಲಾಸ್ಟ್ ಇಯರ್ ಜಾತ್ರೆನೂ ಕೂಡ ನಾನು ಅಟೆಂಡ್ ಮಾಡಿರಲಿಲ್ಲ ಸಮ್ ಪರ್ಸ್ನಲ್ ರೀಸನ್ಸಿಂದ. ನೋಡಿ ಈ ಥರ ಜಾತ್ರೆಯಲ್ಲಿ ಏನೆಲ್ಲ ಎಂಜಾಯ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಇದು ಪಾರ್ಟ್ 1 ವೀಡಿಯೋ ಆಗಿರುತ್ತೆ. ಸ್ವಲ್ಪ ಎಷ್ಟಾಗುತ್ತೆ ಅಷ್ಟನ್ನ ಕವರ್ ಮಾಡಿರ್ತೀನಿ. ಸೊ ಹಾಗೆಯೇ ನಾನು ಬಂದಿದ್ದು ಈಗ ಎಕ್ಸಿಬಿಷನ್ ಕಡೆಗೆ. ಈ ಕಡೆ ಶಾಪ್ಸ್ ಎಲ್ಲ ತುಂಬ ಜಾಸ್ತಿ ಶಾಪ್ಸ್ ಎಲ್ಲ ಬಂದಿದೆ, ಹಾಗೆ ಎಕ್ಸಿಬಿಷನ್ ಕೂಡ ಇದೆ. ಇಷ್ಟೆಲ್ಲ ನೋಡಿದ್ಮೇಲೆ ಬಜರಂಗಿ ನೋಡದೆ ಹೋಗೋಕ್ಕಾಗತ್ತಾ ಅಂತ ನೋಡಿಕೊಂಡು ಹಾಗೆ ನಾನು ಹೊರಟಿದ್ದು ನೆಕ್ಸ್ಟು ಊರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಊರಿಗೆ ಅಂತ ಅಂದರೆ ನಾನು ಹೊರಟಿದ್ದು ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ. ಸೊ ನಮ್ಮ ಮನೆ ದೇವ್ರ ದೇವಸ್ಥಾನ ಬಂದು ಶ್ರೀ ಆದಿಶಕ್ತಿ ಕರಿಯಮ್ಮ ದೇವಿ ಶ್ರೀ ಕ್ಷೇತ್ರ ಮಣಕಿಕೆರೆ, ಇಲ್ಲಿ ನಮ್ಮ ಮನೆ ದೇವರಿರೋದು. ಸೊ ಹಾಗಾಗಿ ನಾನು ಕೂಡ ದೇವಸ್ಥಾನಕ್ಕೆ ಹೊರಟ್ವಿ. ಅಲ್ಲಿ ಹೋಗ್ಬೇಕಂದ್ರೆ ತುಂಬ ರಶ್ ಕೂಡ ಇದೆ ಅಂತ ಅನ್ನಿಸ್ತು. ಯಾಕಂದರೆ ವೆಹಿಕಲ್ಸ್ ಎಲ್ಲ ತುಂಬ ಹೊರಗಡೆ ಜಾಸ್ತಿ ನಿಂತಿದ್ರಾಗಲೇ ಗೊತ್ತಾಗಿತ್ತು ಇಲ್ಲ ಆಲ್ರೆಡಿ ರಶ್ ಇದೆ ಅಂತ. ಸೊ ಹಾಗೆ ನಾವು ಕೂಡ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದು ಜಾತ್ರೆಗೆ. ಸೊ ಜಾತ್ರೆ ಸ್ಟಾರ್ಟ್ ಆಯಿತು ನೋಡಿ. ಇವಾಗ ಇದನ್ನು ಲಾಸ್ಟ್ ಇಯರ್ ನಾನು ನೋಡಿರಲಿಲ್ಲ, ಬಟ್ ಇದೇ ಫಸ್ಟ್ ಇಯರ್ ನಾನು ನೋಡಿದ್ದು. ಈ ಹುಲಿ ವೇಷ ಈ ಥರ ಎಲ್ಲ ಕೇಳ್ತಿದ್ದೆ, ಬಟ್ ನೋಡಿರಲಿಲ್ಲ. ಬಟ್ ಇದು ತುಂಬ ಖುಷಿ ಅಂತ ಅನ್ನಿಸ್ತು. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಅದೊಂದು ಅಭಿನಯ ಮಾಡ್ತಾಯಿದ್ರು, ಅದು ಚೆನ್ನಾಗಂತ ಅನಿಸಿದ್ದು. ನೆಕ್ಸ್ಟ್ ನಾವು ಕೂಡ ಅಲ್ಲೇ ಹೋಗಿ ನಾನು, ನಮ್ಮ ಮನೆಯವರು ಮತ್ತು ನನ್ನ ತಂಗಿ ಮಗಳು, ನಾವು ನನ್ನ ತಂಗಿ ಎಲ್ಲರೂ ಸೇರಿಕೊಂಡು ಡ್ಯಾನ್ಸ್ ಆಡಿ ಡಿಜೆಗೆ ಸ್ಟೆಪ್ಸ್ ಹಾಕ್ಕೊಂಡು ನೆಕ್ಸ್ಟ್ ಹೊರಟಿದ್ದು ನಾವು ಎಕ್ಸಿಬಿಷನ್ ಕಡೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಸೊ ಇಲ್ಲಿ ಎಕ್ಸಿಬಿಷನ್ ಸ್ಟಾರ್ಟ್ ಆಯಿತು. ಅದು ಸ್ಟಾರ್ಟ್ ಆಗಿದ್ದು ಫಸ್ಟ್ ಟ್ರೈನಿಂದ. ಸೊ ಟ್ರೈನ್ಗೆ ಮಕ್ಕಳನ್ನೆಲ್ಲ ಕರ್ಕೊಂಡು ನಾನು ಹೋಗಿದ್ದು. ಅದಾದಮೇಲೆ ನಾವು ಹೋಗಿದ್ದು ಅಲ್ಲಿ ಹೊಸ್ದಾಗೊಂದು ಗೇಮ್ ನೋಡಿದೆ, ಆ ಗೇಮ್ ಆಡೋಣ ಅಂತ ಹೋದೆ. ಆ ಗೇಮ್ ಆಡಿ ತಲೆ ಸುತ್ತಿ ಬಿದ್ದೋದೆ, ಅಷ್ಟು ತಲೆ ಸುತ್ತಿ ಬಂದ್ಬಿಡ್ತು. ನೆಕ್ಸ್ಟ್ ನಾನು ಹೋಗಿದ್ದು ಕೊಲಂಬಸ್ ಆಡೋದಕ್ಕೆ. ಕೊಲಂಬಸ್ ಆಡೋದಕ್ಕೆ ಅಂತ ಹೋದರೆ ನಮ್ಮ ಅತ್ತಿಗೆ ಕೊಲಂಬಸ್ ಅಂದ್ರೇ ಆಗ್ತಾಯಿಲ್ಲ. ನೆಕ್ಸ್ಟ್ ನಾನು, ನನ್ನ ಮಗಳು, ನನ್ನ ಮಗ, ಅಳಿಯ ಹೋಗಿದ್ದು ಆಡೋದಕ್ಕೆ ಬ್ರೇಕ್ ಡ್ಯಾನ್ಸ್. ಇದಂತೂ ಸಣ್ಣ ಮಕ್ಕಳನ್ನ ಅಲೋ ಇಲ್ಲ ಅಂತ ಅಂದ್ರೂ ಇವರಿಬ್ಬರು ಮಾತ್ರ ಬಿಟ್ಟಿಲ್ಲ. ಸೊ ನೋಡಿ ಹೆಂಗೆ ಧೈರ್ಯವಾಗಿ ಕುತ್ಕೊಂಡು ಈ ಗೇಮ್ನ ಆಡಿದ್ರು ಅಂದರೆ ಅಲ್ಲಿರೋರೆಲ್ಲ ನಗ್ತಾಯಿದ್ರು, ಕೆಲವೊಬ್ಬರು ಅಳ್ತಾಯಿದ್ರು. ಬಟ್ ಇವ್ರು ಮಾತ್ರ ತುಂಬ ಎಂಜಾಯ್ ಮಾಡಿದ್ರು. ಎಲ್ಲ ಮಕ್ಕಳಾಡೋ ಗೇಮ್ಸ್ ಎಲ್ಲನೂ ಕೂಡ ತುಂಬ ಎಂಜಾಯ್ ಮಾಡಿದ್ರು. ಲಾಸ್ಟಿಗೆ ಜ್ಞಾನ್ವಿ ಆಡಿದ್ದು ಈ ಗೇಮು. ಅವಳಿಗೆ ತುಂಬ ಅದು ಯಾವಾಗ ಅಂದರೆ ತುಂಬ ರೌಂಡ್ಸ್ ಆಯ್ತಲ್ವ, ಅವಳಿಗೆ ಹೊಟ್ಟೆ ಒಂಥರ ಆಗಿಬಿಡ್ತು. ಸೊ ನೆಕ್ಸ್ಟ್ ಲಾಗಲ್ಲಿ ನಾನು ನೆಕ್ಸ್ಟ್ ಕಂಟಿನ್ಯೂಷನ್ ಮಾಡ್ತೀನಿ. Thank you for watching this vlog.